ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ R K TV. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ಇನ್ನೇನು ಲೋಕಸಭಾ ಚುನಾವಣೆ ಹತ್ತಿರ ಬರುತ್ತಿದ್ದು, ಅನಂತಕುಮಾರ್ ಹೆಗಡೆಯವರು ಮತ್ತೊಮ್ಮೆ ಗೆದ್ದು ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು ಎಂದು ಭಟ್ಕಳ ತಾಲೂಕಿನ ಅನೇಕ ಹಿರಿಯರು, ಬಿಜೆಪಿಯ ಪ್ರಮುಖರು ಹಾಗೂ ಅವರ ಹಿತೈಷಿಗಳು ಇಂದು ಸಿರಸಿಗೆ ತೆರಳಿ ಅವರ ಮನೆಯಲ್ಲಿ ಪ್ರತಿಭಟನೆ ನಡೆಸಿದರು. ಮಾನ್ಯ ಸಂಸದರ ಮನೆಯ ಹತ್ತಿರವಿರುವ ಗಣಪತಿ ದೇವಸ್ಥಾನದಿಂದ ಭಗವಧ್ವಜ ಹಿಡಿದು ಘೋಷಣೆ ಕೂಗುತ್ತಾ ಅವರ ಮನೆಗೆ ತೆರಳಿ, ಈ ಬಾರಿಯೂ ನೀವೇ ಚುನಾವಣೆಗೆ ನಿಲ್ಲಬೇಕು, ಇಲ್ಲ ಅಂತಾದರೆ ನಾವು ಇಲ್ಲಿಂದ ತೆರಳುವುದಿಲ್ಲ ಅಂತ ಪಟ್ಟು ಹಿಡಿದರು. ಸಂಘ ಪರಿವಾರದ ಪ್ರಮುಖರಾದ ಶ್ರೀ ಕಿಶನ್ ಬಲ್ಸೆ ಅವರ ನೇತೃತ್ವದಲ್ಲಿ ನೂರಾರು ಪ್ರಮುಖರು ಭಟ್ಕಳದಿಂದ ಶಿರಸಿ ಅನಂತಕುಮಾರ್ ಅವರ ಮನೆಗೆ ತೆರಳಿ ಈ ಬಾರಿಯೂ ನೀವೇ ಚುನಾವಣೆಗೆ ನಿಲ್ಲಬೇಕಂತ ಅವರನ್ನ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರನ್ನ ಉದ್ದೇಶಿಸಿ ಮಾತನಾಡಿದ ಮಾನ್ಯ ಅನಂತಕುಮಾರ್ ಹೆಗಡೆಯವರು, ಕೆಲವು ವೈಯಕ್ತಿಕ ಕಾರಣದಿಂದ ಸಕ್ರಿಯ ರಾಜಕಾರಣದಿಂದ ದೂರ ಉಳಿಯಬೇಕೆಂದು ಚಿಂತಿಸುತ್ತಿದ್ದೆ ಅಂತ ಹೇಳಿದಾಗ ಹಿರಿಯರಾದ ನಾಗೇಂದ್ರ ಶೆಟ್ಟಿಯವರು ಮಾತನಾಡಿ, ತೊಂಬತ್ತರ ದಶಕದಿಂದ ನಾವು ಹಿಂದುತ್ವದ ಹೋರಾಟದಲ್ಲಿ ನಿಮ್ಮೊಂದಿಗಿದ್ದೇವೆ, ಮುಂದೂ ಕೂಡ ನಾವು ನಿಮ್ಮೊಂದಿಗೆ ಇರುತ್ತೇವೆ, ಸಮಾಜ ಸೇವೆಗೆ ದೇಶ ಸೇವೆಗೆ ನಿಮ್ಮಂಥ ನಾಯಕರು ಬೇಕು ಅಂದಾಗ ನಿಮ್ಮೆಲ್ಲರ ಒತ್ತಾಯಕ್ಕೆ ಮಣಿದು ಸಕ್ರಿಯ ರಾಜಕಾರಣಕ್ಕೆ ಬರುವುದರ ಬಗ್ಗೆ ಯೋಚಿಸಿ ಮುಂದಿನ ದಿನಗಳಲ್ಲಿ ನನ್ನ ನಿರ್ಧಾರ ತಿಳಿಸುತ್ತೇನೆ ಅಂತ ಮನವಿ ಮಾಡಿ ಪ್ರತಿಭಟನೆಯನ್ನ ಹಿಂಪಡೆಯಬೇಕು ಅಂತ ಅನಂತಕುಮಾರ್ ಅವರು ಮನವಿ ಮಾಡಿದಾಗ ಯಾರೂ ಅದಕ್ಕೆ ಒಪ್ಪದೆ ನಾವು ಪ್ರತಿಭಟನೆ ಕೈ ಬಿಡಬೇಕು ಅಂದರೆ ಭಗವಧ್ವಜವನ್ನ ನೀವು ನಮ್ಮ ಕೈಗೆ ನೀಡಬೇಕು ಎಂದಾಗ ಎಲ್ಲರ ಒತ್ತಡಕ್ಕೆ ಮಣಿದು ಭಗವಧ್ವಜವನ್ನ ಹಿರಿಯರ ಕೈಗೆ ನೀಡಿದರು.
ಏಕಾಏಕಿ ಏನೋ ಯಾರೋ ಬೇಸರ ಮಾಡಿದ್ರು ಅಥವಾ ಯಾರೋ ಏನೋ ಹೇಳಿದ್ರು, ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಯಾರು ಇನ್ನೂವರೆಗೂ ಕೂಡ ನನಗೆ ಏನು ಒಂದು ಶಬ್ದ ಕೂಡ ಮಾತಾಡಿಲ್ಲ. ಮತ್ತು ನಾನು ಈಗ ಹೇಗೆ ನಡೆದ್ರು ಕೂಡ ಅದೇನೋ ಗೊತ್ತಿಲ್ಲ, ಭಗವಂತನ ಆಶೀರ್ವಾದ ನಾನು ಯಾರು ಅದ್ರ ಬಗ್ಗೆ ಅಪಸ್ವರನೂ ಕೂಡ ಎತ್ತಿಲ್ಲ, ಮೇಲ್ಗಡೆಯಿಂದ ಕೆಳಗಡೆ ತನಕ ಯಾರು ಕೂಡ. ಇದು ನನ್ನ ವೈಯಕ್ತಿಕ ತೀರ್ಮಾನ ಆಗಿತ್ತು, ಬೇಡ ರಾಜಕಾರಣ ಬೇಡ ಅಂತ. ಅದಕ್ಕೆ ಭೂಮಿಕೆ ಹಾಕ್ತಾ ಬಂದಿದ್ದೆ ಕಳೆದ ಸುಮಾರು ಒಂದು ಹದಿನೈದು ವರ್ಷದಿಂದ, ಬೇಡ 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 ಅಂತ. ಆದರೂ ಕೇಳ್ತಾ ಇರಲಿಲ್ಲ. ಕೊನೆ ಟೈಮ್ನಲ್ಲಿ ಮತ್ತೆ ಎಲ್ಲ ಸಂಘಟನೆಯವರೆಲ್ಲ ಸೇರಿ ಹೇಳ್ತಿದ್ರು, ಒಪ್ಕೋತಿದ್ದೆ. ಕಳೆದ ಚುನಾವಣೆ ನಂತರದಲ್ಲಿ ನೇರವಾಗಿ ಹೇಳಿದ್ವಿ, ಇನ್ನು ಮತ್ತೆ ದಯವಿಟ್ಟು ತರಬೇಡಿ, ಆಗುದಿಲ್ಲ, ಕಷ್ಟ ಆಗತ್ತೆ ನಮಗೆ ಅಂತ.
ನನ್ನ ತಲೆಯಲ್ಲಿ ಒಂದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಬಹುತೇಕ ಸುಳ್ಳು ಅಂತ ಅನಿಸ್ತಾ ಇದೆ. ನಾನು ಅವ್ರಿಗೆ ಹೇಳಿದ್ದೆ, ನಾನು ಹಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಷೇತ್ರಕ್ಕೆ ಹೋಗುದಿಲ್ಲ ಚುನಾವಣೆ ನಂತರ. ನಾನು ಹೋದರೆ ಮತ್ತೆ ಬೇರೆ ಕ್ಯಾಂಡಿಡೇಟ್ ನಿಮ್ಗೆ ಸಿಗುದಿಲ್ಲ, ಅದಕ್ಕೆ ನೀವು ಬೇರೆ ಯಾರನ್ನು ಬೇಕಾದರೂ ನೀವು ಆಯ್ಕೆ ಮಾಡಿ, ಬೇರೆ ಒಂದು ಹೆಸರು ಹೇಳಿ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ ನಾನು. ಆದರೆ ನಾನಾಗಿ ಹೋಗುದಿಲ್ಲ ಅಂತ ಅವ್ರಿಗೆ ಸಂಘಟನೆಯವರಿಗೂ ಮೇಲಿನವರಿಗೆ ಎಲ್ಲ ಪರಿವಾರದ ಎಲ್ಲ ಪ್ರಮುಖರಿಗೂ ಕೂಡ ಹೇಳಿದ್ದೆ ನಾನು. ನನ್ನ ನಿರೀಕ್ಷೆ ಅಂತ ಇತ್ತು, ಬಹುತೇಕ ಚುನಾವಣೆ ನಂತರದಲ್ಲಿ ಗ್ಯಾಪ್ ಕೊಟ್ಟರೆ ಕಾರ್ಯಕರ್ತರೆಲ್ಲ ಬೈತಾರೆ, ಬರಲಿಲ್ಲ, ಸಿಗುವುದೇ ಇಲ್ಲ, ಇದೆಲ್ಲ ಒಂದು ನಿರೀಕ್ಷೆಯಲ್ಲಿದ್ದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಹುತೇಕ ನಂದು ಅದು ಮೂರ್ಖತನ ಅಂತ ನನ್ಗನ್ನಿಸ್ತಾ ಇದೆ. ಈ ವಾಪಸ್ ಮತ್ತೆ ನಿಲ್ಲಬೇಕು ನಿಲ್ಲಬೇಕು ಅಂತ ತುಂಬ ಬಲವಾಗಿ ಕಳೆದ ನಾಲ್ಕೈದು ವರ್ಷದಲ್ಲಿ ತೀರ್ಮಾನ ಮಾಡಿರುವಂಥದ್ದನ್ನು ಇದ್ದಕ್ಕಿದ್ದಂತೆ ನೀವು ಚೇಂಜ್ ಮಾಡಬೇಕು ಅಂತಂದ್ರೆ ಕಷ್ಟವೇ. ಯಾಕಂದ್ರೆ ಅದಕ್ಕಿಂತ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡೇ ರಾಜಕೀಯವಾಗಿ ತೀರ್ಮಾನ ಮಾಡಿ ಗೊತ್ತಿದೆ, ಜನ ಗೊತ್ತಿದೆ, ಇವರಿಗೆಲ್ಲರಿಗೂ, ರವಿ ಎಲ್ಲರಿಗೂ ಕೂಡ ಗೊತ್ತಿದೆ, ಕಿಶನ್ಗೂ ಗೊತ್ತಿದೆ, ಸುಬ್ರಾಯನ್ಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಶೆಟ್ರಿಗೂ ಗೊತ್ತಿದೆ. ನೋಡೋಣ ಏನು ಮಾಡಬೇಕು ಅಂತ ನಾನಂತೂ ಇನ್ನೂ ತೀರ್ಮಾನ ಮಾಡ್ಲಿಕ್ಕೆ ಆಗಲಿಲ್ಲ. ಕೇಳಬೇಕು ಎಲ್ಲರನ್ನೂ ಒಮ್ಮೆ ಅಭಿಪ್ರಾಯಗಳನ್ನು. ಸಾಕಷ್ಟು ಮುಂದೆ ಬಂದ್ಬಿಟ್ಟಿದ್ದೀವಿ, ಬೇಡ ಅಂತ ಹೇಳಿ ಸಾಕಷ್ಟು ಮುಂದೆ ಬಂದ್ಬಿಟ್ಟಿದ್ದೀವಿ.
ಸಮಯ ನಿಲ್ಲುವುದಿಲ್ಲ. ನೀವು ಇವತ್ತೇ ತೀರ್ಮಾನ ತಗೋಬೇಕು, ನಾಳೆಯಿಂದನೇ ಹೋರಾಟ ಸ್ಟಾರ್ಟ್ ಮಾಡ್ಬೇಕು.
ಚುನಾವಣೆ ನಿಲ್ಲಲಿಕ್ಕೆ ಭಟ್ಕಳವೇ ಕಾರಣ.
ನೀವು ಭಟ್ಕಳದಿಂದಲೇ ಸ್ಟಾರ್ಟ್ ಮಾಡ್ಬೇಕು.
ಭಟ್ಕಳದಿಂದನೇ ಸ್ಟಾರ್ಟ್ ಮಾಡೋದು. ಇವತ್ತು ನಾವು
ನೀವು ಯಾವುದೇ ನಿರ್ಣಯ ಇದ್ರು ಅದನ್ನ
ಇಷ್ಟರವರೆಗೆ ಇಷ್ಟರವರೆಗೆ ಎಲ್ಲೋ ಬೇರೆ ಒತ್ತಡ ಅದು ಇದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಬಹುತೇಕ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರ ರೀತಿ ಬೇರೆ ಕಡೆ ಸಿಗುತ್ತೆ.
ಇದು ಒತ್ತಡ ಅಲ್ಲ ಸರ್, ನಿಮ್ಮ ಮೇಲೆ ಇರೋ ಪ್ರೀತಿ ನಾವೆಲ್ಲ ಒತ್ತಡ ಅಲ್ಲ ಸರ್.
ಪ್ರೀತಿ, ಅಭಿಮಾನ.
ಅದು ಅದು ಯಾವ ಜನ್ಮದ ಪುಣ್ಯನೋ ಅಥವಾ ಯಾವ ಸಂಬಂಧವೋ ಜನ್ಮದ ಸಂಬಂಧವೋ ಗೊತ್ತಿಲ್ಲ, ಒಂದು ನಯಾ ಪೈಸಾ ಒಂದು ವಿಷಯದಲ್ಲಿ ಯಾವುದಲ್ಲೂ ಕೂಡ ಏನೂ ನಿರೀಕ್ಷೆ ಮಾಡಿಲ್ಲ ಕಾರ್ಯಕರ್ತರು.
ನೀವು ಕೊಟ್ಟ ಕೊಡುಗೆ ಅದು ನಮ್ಗೆ.
ಯಾವುದೇ ತ್ರಾಸು
ನಿಮ್ಮ ನಾಮಬಲ ಒಂದಿದ್ರು ಸಾಕು ಸರ್, ಬೇರೆ ಏನು ಬೇಡ.
ಮಾಡಿರಲಿಲ್ಲ. ಒಟ್ಟು ನೀವು ಇದ್ರೆ ಸಾಕು ಅನ್ನುವಂಥದ್ದೇ ಇತ್ತು ಬಿಟ್ರೆ ಏನೂ ನಿರೀಕ್ಷೆ. ಎಲ್ಲೋ ಹೋದಾಗ ಸಣ್ಣ ಸಣ್ಣ ಪುಟ್ಟ ಕೆಲಸಗಳನ್ನು ಕೇಳೋದು ಹೇಳೋದು ಅದು ಸ್ವಾಭಾವಿಕ, ಅದೆಲ್ಲ ಇರುತ್ತೆ. ಆದರೆ ಏನನ್ನೂ ಕೂಡ ಒಂದು ನಯಾ ಪೈಸಾ ತೊಂದರೆ ಕೊಟ್ಟಿರಲಿಲ್ಲ. ನಾನು ಬರಲಿ ಹೋಗಲಿ ಅಂತ ಹೇಳಿದ್ರು ಕೂಡ ಏನೂ ಇದು ಮಾಡಿರಲಿಲ್ಲ. ಸೊ ಕೆಲವೊಂದು ಸರಿ ಬೇಸರ ಆಗ್ತಿತ್ತು ಈ ಕಳೆದ ಮೂರ್ನಾಲ್ಕು ವರ್ಷದಲ್ಲಿ, ಇಷ್ಟು ಹತ್ತಿರದಿಂದ ಇದ್ದಂಥವ್ರನ್ನ ನಾವು ದೂರ ಮಾಡಬೇಕಲ್ಲ ಅಂತ. ಆದರೆ ಎಲ್ಲೋ ಒಂದು ಕಡೆ ಹೊರಗಡೆ ಬರಬೇಕಲ್ಲ, ಬರಬೇಕಾದ್ರೆ ಮನಸ್ಸು ಗಟ್ಟಿ ಮಾಡಬೇಕು. ಈ ಗಟ್ಟಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಮನಸ್ಸಿನಿಂದ ಅಂತಲ್ಲ, ಮನಸ್ಸು ಗಟ್ಟಿ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ತುಂಬ ದೂರ ಬಂದ್ಬಿಟ್ಟಿದ್ದೀವಿ. ಈಗ ಒಮ್ಮೆಲೆ ವಾಪಸ್ ಉಲ್ಟಾ ಜಿಗಿಬೇಕು ಅಂತಂದ್ರೆ ಅದು ಸ್ವಲ್ಪ ಕಷ್ಟವೇ. ಪರಿಸ್ಥಿತಿ ಎಲ್ಲ ತುಂಬ ತಿರುಮುರು ಆಗುತ್ತೆ.
ಏನೂ ಆಗಿಲ್ಲ ಸರ್, ಏನೂ
ರಾಜಕಾರಣದಲ್ಲಿ ಆಗುದಿಲ್ಲ.
ಏನೂ ಆಗಿಲ್ಲ. ಐದು ವರ್ಷದಿಂದ
ಅಲ್ಲ ಸರ, ನಮ್ಮ ಜಿಲ್ಲೆಗೆ ಸರ ನಿಮ್ಮ ಅವಶ್ಯಕತೆ ಇದೆ, ನೀವೇ ನಿಲ್ಬೇಕು ಸರ. ಮತ್ತೆ ಯಾರು ನಿಂತರೂ ಅದು ಅಷ್ಟು ಸುಲಭದ ಮಾತು ಆಗುದಿಲ್ಲ ಸರ್.
ರಾಜಕಾರಣ
ನಾನು ಆಕಾಂಕ್ಷಿ ಅಂತ ಹೇಳ್ತೇನೆ.
ಯಾರು
ಇದು ನಮ್ಮಲ್ಲಲ್ಲ, ಇಡೀ ರಾಜ್ಯದ ಜಿಲ್ಲೆಯ ಪ್ರತಿಯೊಬ್ಬನ ಮನದ ಇಚ್ಛೆ.
ಅಲ್ಲ, ಈಗ ಉದಾಹರಣೆಗೆ ಬಿಜೆಪಿ
ನೀವು ಹೌದು ಅನ್ನೋ ತನಕ ನಾವು ಬಿಡೋದಿಲ್ಲ. ಬೇಕು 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 ಬೇಕು.
ಯಾರು
ಸರ್, ನೀವು ನೀವೇನು ನೀವು ಸರ್ ಹಾಲಿ
ಪರ್ಸೆಂಟ್ ಇನ್ನೊಂದು ಮೂರ್ನಾಲ್ಕೈದು ದಿವಸ ವಾಪಸ್ ಬಂದು-
ಇಲ್ಲ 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 ಇಲ್ಲ, ನೀವು ಎಸ್ ನಿಮ್ಗೋಸ್ಕರ ಸರ್.
ದಯವಿಟ್ಟು ಈಗ ನೀವು ಭಟ್ಕಳದ ಸಲುವಾಗಿ ನಾವು ನಿಮ್ಮ ಒಂದು ಇದ್ರೊಳಗೆ
ಸರ್, ನಾವು ಮತ್ತೆ ಬರೋಕ್ ಆಗುದಿಲ್ಲ ಸರ್.
ಭಟ್ಕಳಕ್ಕೆ ಬಂದೆ.
ಪ್ರಚಾರ ಸಭೆಗೆ.
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ
ಬೇಡ ಸರ್, ಭಟ್ಕಳದಲ್ಲಿ ಪ್ರಚಾರ ಸಭೆ ಸರ್.
ನೀವು ನೀವು ಹೇಳ್ದಂಗೆ ಆಗ್ಲಿ, ಆದ್ರೆ ಭಟ್ಕಳಕ್ಕೆ ಬರ್ತೇನೆ.
ಆ, ಇಲ್ಲ ಇಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ.
ಇಲ್ಲ ಸರ್,
ನೀವು ನಾನು ಒಂದು ಧ್ವಜವನ್ನ ಕೈ ಕೊಡಿ ಸರ್, ಭಟ್ಕಳದವ್ರ ಕೈ ಕೊಡಿ.
ಭಟ್ಕಳಗೋಸ್ಕರ
ನೀವು ಏನು ತಲೆ
ಅದೇ ಧ್ವಜ ತಗೊಂಡು ಹೋಗ್ತೀವಿ.
ಹಿರಿಯವರು ಯಾರು ಸರ್? ನಾಗೇಂದ್ರ ಶೆಟ್ಟರು, ಕಿಸಾನ್ ಬಲ್ಸಿ ಅವರು ಎಲ್ಲ ಹಿರಿಯರು ಇದ್ದಾರೆ, ಅವರಿಗೆ ನೀವು ಇದು ಮಾಡಿ.
ಯಾರೇ ಬೇಕಾದ್ರೆ ಇಲ್ಲಿ ನಾ ಬರ್ತೀವಿ ಅಂತ.
ಬೇಕು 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 ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ನಮ್ಮೆಲ್ಲರ ನಾಯಕ, ನಮ್ಮೆಲ್ಲರ ನಾಯಕ.
ನಿಲ್ಲಿ, ಅಲ್ಲೇ ನಿಲ್ಲಿ. ಅಲ್ಲಿ ಹಾ. ಇಲ್ಲ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.